Hello everyone, welcome back to my channel. I hope you are all doing fine. So ಇವತ್ತು ನಾನು ನನ್ನ ಚಾನಲಲ್ಲಿ ವೈಭವಲಕ್ಷ್ಮಿ ವ್ರತ ಅಥವಾ ಶುಕ್ರಗೌರಿ ವ್ರತ, ವರಮಹಾಲಕ್ಷ್ಮಿ, ಶ್ರಾವಣದಲ್ಲೆಲ್ಲರೂ ಲಕ್ಷ್ಮೀ ಪೂಜೆ ಮಾಡ್ತಾರೆ. ಸೊ ಲಕ್ಷ್ಮಿಗೆ ಇಷ್ಟ ಆಗುವಂಥ ಮೂರು ನೈವೇದ್ಯನ ತೋರಿಸ್ಬೇಕು ಅಂತ ಇದ್ದೀನಿ. ಸಜ್ಜಿಗೆ, ಗೋಧಿ ಪಾಯಸ, ಗೋಧಿ ಹುಗ್ಗಿ ಅಥವಾ ಗೋಧಿ ಪಾಯಸ ಮತ್ತು ಅಕ್ಕಿ ಪಾಯಸ ಮೂರು ತೋರಿಸ್ಬೇಕಂತ ಇದ್ದೀನಿ. ಬನ್ನಿ ಇವಾಗ ಮೊದಲಿಗೆ ಸಜ್ಜಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಸಜ್ಜಿಗೆ ಮಾಡೋಕ್ಕೆ ನಮಗೆ ಸಣ್ಣ ರವೆ ಅಥವಾ ಬೆಂಗಳೂರು ರವೆ ಅಂತಲೂ ಹೇಳ್ತಾರೆ, ಸಣ್ಣ ರವೆನೂ ಅಂತ ಹೇಳ್ತಾರೆ. ಅದನ್ನು ಒಂದು ಕಪ್ ತೊಗೊಂಡಿದ್ದೀನಿ. ಒಂದು ಕಪ್ ರವೆ ತೊಗೊಂಡು ಇವಾಗ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕಂದ್ರೆ ಯಾವಾಗ ಗೊತ್ತಾಗುತ್ತೆ ಅಂದರೆ ನಮಗೆ ಅದು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಅದು ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಸ್ವಲ್ಪ ರವೆದು, ಮತ್ತು ಲೈಟ್ ಆಗುತ್ತೆ ಹಂಗೆ ಹುರಿತಾ ಹುರಿತಾ ಆ ರವೆ ಎಲ್ಲ. ಆವಾಗ ಗೊತ್ತಾಗುತ್ತೆ ನಮಗೆ ರವೆ ರೆಡಿ ಇದೆ ಅಂತ. ಅದಾದಮೇಲೆ ರವೆ ಹುರಿದಾದ್ಮೇಲೆ ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ. ಆಮೇಲೆ ಅದೇ ಪಾತ್ರೆಗೆ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ, ದ್ರಾಕ್ಷಿ, ನಿಮ್ಗೆ ಯಾವ್ದು ಇಷ್ಟನೋ ಅದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ತುಪ್ಪ ಬೇಗ ಕಾಯುತ್ತೆ, ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಡ್ರೈ ಫ್ರೂಟ್ಸ್ನ. ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿಕೊಂಡು ಅದನ್ನು ಒಂದು ಸಪ್ರೇಟ್ ಬೌಲ್ಗೆ ತೆಗೆದಿಡೋಣ. ಸಪ್ರೇಟ್ ಬೌಲ್ಗೆ ತೆಗೆದಿಡಿ. ಅದಾದಮೇಲೆ ಒಂದು ಲೋಟ ರವೆಗೆ ಮೂರು ಲೋಟ ನೀರು ಹಾಕಿ ಅದನ್ನು ನೀರನ್ನ ಕುದಿಯೋಕ್ಕೆ ಬಿಡಬೇಕು. ಒಂದು ಲೋಟ ರವೆಗೆ ಮೂರು ಲೋಟ ನೀರು, ಅದೇ ಅಳತೆ. ನಾವು ಯಾವ ಲೋಟದಲ್ಲಿ ರವೆ ತೊಗೊಂಡಿರ್ತೀವೋ ಅದೇ ಲೋಟದಲ್ಲೇ ಮೂರು ಲೋಟ ನೀರು ಹಾಕಿ ಅದಾದಮೇಲೆ ಒಂದು ಲೋಟ ಸಕ್ಕರೆ ಹಾಕಬೇಕು. ಅದೇ ಅಳತೆ ರವೆ ತೊಗೊಂಡಿರೋ ಲೋಟದಲ್ಲೇ ಒಂದು ಲೋಟ ಸಕ್ಕರೆ ಹಾಕಬೇಕು. ನೀರು ಕುದೀತಾ ಇರುತ್ತೆ, ಆವಾಗ ಸಕ್ಕರೆ ಹಾಕಿ ಸಕ್ಕರೆ ಕರ್ಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಏಲಕ್ಕಿ ಕಾಯಿ ತೊಗೊಂಡು ಕುಟ್ಟಿ ಪುಡಿ ಮಾಡ್ಕೊಳ್ಳಿ, ಅಥವಾ ಮುಂಚೆ ನೀವು ಪುಡಿ ಮಾಡ್ಕೊಂಡಿರೋದಿದ್ರೂ ಓಕೆ. ವಿಡಿಯೋ ಸ್ಕಿಪ್ ಆಗಿದೆ ಅದು ಪುಡಿ ಹಾಕಿರೋದು. ಅದಾದಮೇಲೆ ನೀರು ಕುದೀತಾ ಇರುವಾಗ ರವೆನ ಕುದೀತಿರೋ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ, ಗಂಟಾಗಬಾರ್ದು, ತಿರುಗಿಸ್ತಾನೆ ರವೆ ಹಾಕಬೇಕು. ಇವಾಗ ಇದಕ್ಕೆ ಮೊದಲಿಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿ ಹಾಗೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇವಾಗ ಒಂದು ಫೈವ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ತಟ್ಟೆ ಮುಚ್ಚಿಡೋಣಂತೆ. ಫೈವ್ ಮಿನಿಟ್ಸ್ ಆಗಿದೆ. ಬನ್ನಿ ಇವಾಗ ತೆಗೆದ್ಬಿಟ್ಟು ನೋಡೋಣ ಹೇಗಾಗಿದೆ ಅಂತ. ನೋಡಿ, ತಿರುಗಿಸ್ತಾ ಇದ್ದೀನಿ. ಫುಲ್ ಹಲ್ವಾ ಥರ ಸಾಫ್ಟಾಗಿ ಆಗಿದೆ, ತುಂಬ ಚೆನ್ನಾಗಿರುತ್ತೆ. ಈಗ ಸಜ್ಜಿಗೆ ರೆಡಿ ಆಗಿದೆ. ಇದನ್ನು ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ನಾವು ಅಕ್ಕಿ ಪಾಯಸ ಮತ್ತು ಗೋಧಿ ಪಾಯಸ ಅಥವಾ ಗೋಧಿ ಹುಗ್ಗಿ ಅಂತಲೂ ಹೇಳ್ತಾರೆ ನಾರ್ತ್ ಕರ್ನಾಟಕ ಸೈಡಲ್ಲೆಲ್ಲ. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಬನ್ನಿ ಇವಾಗ ಗೋಧಿ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಗೋಧಿ ಪಾಯಸ ಮಾಡೋಕ್ಕೆ ನಿಮಗೆ ಅಂಗಡೀಲಿ ಗೋಧಿ ನುಚ್ಚು ಅಂತ ಕೇಳಿದ್ರೆ ಕೊಡ್ತಾರೆ. ಗೋಧಿ ನುಚ್ಚು ತೊಗೊಂಡು ಬಂದ್ಬಿಟ್ಟು ನಾವು ಪಾಯಸ ಮಾಡೋಕ್ಕೂ ಒಂದು ತ್ರೀ ಫೋರ್ ಅವರ್ಸ್ ಮುಂಚೆನೇ ಅದನ್ನು ಚೆನ್ನಾಗಿ ತೊಳೆದು ನೆನೆಸಿಡ್ಬೇಕಾಗುತ್ತೆ. ನೆನೆಸಿಟ್ಟಿರೋ ಗೋಧಿ ನುಚ್ಚಿಗೆ ಒಂದು ಹಚ್ಚು ಬೆಲ್ಲ ಒಂದು ಹಚ್ಚು ಬೆಲ್ಲ ತೊಗೊಂಡು ಕುಟ್ಕೊಂಡು ಪುಡಿ ಮಾಡ್ಕೋಬೇಕು. ಒಂದು ಹಚ್ಚು ಬೆಲ್ಲ, ಆಮೇಲೆ ಕಾಯಿ ತುರಿ, ಏಲಕ್ಕಿ ಪುಡಿ, ಗಸಗಸೆ ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ ಫಸ್ಟೇ. ಇವಾಗ ಕುಕ್ಕರ್ಗೆ ನೆನೆಸಿಟ್ಕೊಂಡಿರೋ ಗೋಧಿ ನುಚ್ಚನ್ನ ಹಾಕಿ ಇವಾಗ ಇದಕ್ಕೆ ನೀರು ಹಾಕಬೇಕು ಬೇಯೋಕ್ಕೆ. ಈ ಬೌಲ್ ಇದೆಯಲ್ಲ, ಈ ಬೌಲಲ್ಲೇ ಒಂದು ಬೌಲು ಗೋಧಿ ನುಚ್ಚು ತೊಗೊಂಡಿದ್ದೆ ನಾನು. ಇದಕ್ಕೆ ಮೂರು ಬೌಲ್ ಅಥವಾ ನಾಲ್ಕು ಬೌಲ್ ನೀರು ಹಾಕಿ ಅದನ್ನು ಬೇಯಿಸ್ಕೊಬೇಕು. ಚೆನ್ನಾಗಿ ಬೇಯಿಸ್ಕೊಬೇಕು, ಸಾಫ್ಟ್ ಆಗಬೇಕು, ಅದು ಫುಲ್ ಸಾಫ್ಟಾಗಿ ಬೇಯಿಸ್ಕೋಬೇಕು. ಇವಾಗ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಬೇಯೋಕ್ಕೆ ಸ್ಟವ್ ಮೇಲೆ ಇಡೋಣಂತೆ. ಇವಾಗ ಮಿಕ್ಸಿ ಜಾರ್ಗೆ ಒಂದು ಸ್ಪೂನ್ ಹುರಿದಿಟ್ಕೊಂಡಿರೋ ಗಸಗಸೆ ಮತ್ತು ಒಂದು ಬೌಲ್ ಕಾಯಿ ತುರಿ ಹಾಕ್ಕೊಳ್ಳಿ. ಕಾಯಿ ತುರಿ ಹಾಕ್ಕೊಂಡು ಇವೆರಡನ್ನೂ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಿಕೊಂಡು ಫೈನ್ ಪೇಸ್ಟ್ ಮಾಡ್ಕೊಳ್ಳೋಣ ಇವಾಗ. ಅದಾದಮೇಲೆ ಇವಾಗ ಪಾಯಸಕ್ಕೆ ಹಾಕೋಕ್ಕೆ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ಬೆಲ್ಲದ ಪಾಕ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೆಯಲ್ಲಿ ಜಜ್ಜಿಟ್ಕೊಂಡಿರೋ ಬೆಲ್ಲ ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಪಾಕ ಮಾಡೋಕ್ಕೆ ಇಡೋಣ ಸ್ಟವ್ ಮೇಲೆ. ಪಾಕ ಚೆನ್ನಾಗಿ ಕುದೀತಾ ಇದೆ. ಇವಾಗ ಪಕ್ಕದಲ್ಲಿ ಪಕ್ಕದಲ್ಲೇ ಹಾಗೆ ಗೋಧಿ ಕೂಡ ಬೆಂದ್ಬಿಟ್ಟು ರೆಡಿಯಾಗಿದೆ. ಇವಾಗ ಲಿಡ್ ಓಪನ್ ಮಾಡಿಬಿಟ್ಟು ನೋಡೋಣ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಗೋಧಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇವಾಗ ಪಕ್ಕದಲ್ಲಿ ಒಂದು ಪಾತ್ರೆ ಇಟ್ಕೊಳ್ಳೋಣ. ಪಾತ್ರೆ ಇಟ್ಕೊಂಡು
ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಹಾಕಿಬಿಟ್ಟು ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ, ದ್ರಾಕ್ಷಿ, ಉತ್ತುತ್ತಿ ಏನು ಬೇಕು ನಿಮಗೆ ಅದೆಲ್ಲ ಫ್ರೈ ಮಾಡ್ಕೊಳ್ಳಿ.
ಇವಾಗ ಅದೇ ಪಾತ್ರೆಗೆ ಬೇಯಿಸಿಟ್ಕೊಂಡಿರುವಂತಹ ಗೋಧಿ ನುಚ್ಚನ್ನ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ಬೆಲ್ಲದ ಪಾಕ ನಾವೇನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ, ಬೆಲ್ಲದ ಪಾಕನ ಸೋಸ್ಕೋಬೇಕು. ಬೆಲ್ಲದ ಪಾಕನ ಹಾಗೆ ಹಾಕೋಕೆ ಹೋಗ್ಬೇಡಿ, ಇದರಲ್ಲಿ ತುಂಬ ಕಸ ಇರುತ್ತೆ. ಬೆಲ್ಲದ ಪಾಕನ ಸೋಸ್ಕೊಂಡೇ ಹಾಕ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮುಂಚೆನೇ ರುಬ್ಬಿಟ್ಕೊಂಡಿದ್ವಲ್ಲ ನಾವು ಕಾಯಿ ತುರಿ ಮತ್ತು ಗಸಗಸೆನ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ಬೇಕು ಇದನ್ನು. ಇದಾದಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನಮ್ಮ ಗೋಧಿ ಹುಗ್ಗಿ ರೆಡಿ. ಇವಾಗ ಅಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅಕ್ಕಿ ಪಾಯಸ ಮಾಡೋಕ್ಕೆ ನಾನು ಮುಂಚೆನೇ ಅಕ್ಕಿ ಮತ್ತು ಸ್ವಲ್ಪ ಕಡಲೆಬೇಳೆ ನೆನ್ಸ್ ನೆನೆಸಿಟ್ಕೊಂಡಿದ್ದೆ. ಇದಕ್ಕೂ ಕೂಡ ಒಂದು ಅಚ್ಚು ಬೆಲ್ಲ, ಗಸಗಸೆ, ಕಾಯಿ ತುರಿ, ಏಲಕ್ಕಿ ಪುಡಿ ಮತ್ತು ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ. ನೆನೆಸಿಟ್ಕೊಂಡಿರೋ ಅಕ್ಕಿ ಮತ್ತು ಕಡಲೆಬೇಳೆನ ಕುಕ್ಕರ್ಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ.
ಇವಾಗ ಅಕ್ಕಿ ಮತ್ತು ಕಡಲೆಬೇಳೆ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಇದಕ್ಕೆ ಇವಾಗ ಏನು ಮಾಡಬೇಕಂತಂದರೆ, ನಾವು ಹೇಗೆ ಗೋಧಿ ಪಾಯಸಕ್ಕೆ ಬೆಲ್ಲದ ಪಾಕ ರೆಡಿ ಮಾಡಿಕೊಂಡು ಸೋಸ್ಕೊಂಡ್ವೋ ಅದೇ ಥರನೇ ಇದಕ್ಕೂ ಸಹ ಬೆಲ್ಲದ ಪಾಕನ ಸೋಸ್ಕೋಬೇಕು. ಸೋಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ರುಬ್ಬಿಟ್ಕೊಂಡಿರೋ ಕಾಯಿ ಮತ್ತು ಗಸಗಸೆನ ಹಾಕಿ ಚೆನ್ನಾಗಿ ಕುದಿಸಿ. ಇದಕ್ಕೆ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡಿದ್ರೆ ನಮ್ಮ ಅಕ್ಕಿ ಪಾಯಸ ಇವಾಗ ರೆಡಿ. ನಮ್ಮ ಮೂರು ನೈವೇದ್ಯನೂ ರೆಡಿಯಾಗೋಯ್ತು. ಅಕ್ಕಿ ಪಾಯಸ, ಸಜ್ಜಿಗೆ ಮತ್ತು ಗೋಧಿ ಪಾಯಸ ಅಥವಾ ಗೋಧಿ ಹುಗ್ಗಿ. ಈ ಮೂರೂ ಲಕ್ಷ್ಮಿಗೆ ತುಂಬ ಶ್ರೇಷ್ಠವಾದ ನೈವೇದ್ಯ ಅಂತ ಹೇಳ್ತಾರೆ. ನೀವು ಕೂಡ ಈ ಮೂರು ಪ್ರಸಾದನೂ ದೇವ್ರಿಗೆ ಮಾಡಿ ನೈವೇದ್ಯ ಮಾಡಿ. ನಿಮ್ಮೆಲ್ಲರಿಗೂ ಶ್ರೀ ಮಹಾಲಕ್ಷ್ಮಿ ಆಶೀರ್ವಾದ ಮಾಡಲಿ, ಐಶ್ವರ್ಯ, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ನಿಮ್ಮನ್ನೆಲ್ಲರನ್ನೂ ಚೆನ್ನಾಗಿಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾ, ನನ್ನ ವಿಡಿಯೋ ನೋಡೋದಕ್ಕೆ ತುಂಬ thank you. Please like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much. Don't forget to subscribe.